ಬುದ್ಧಿವಂತ ಇರುವೆ. ಒಂದು ಕಾಲದಲ್ಲಿ ಒಂದು ದೊಡ್ಡ ಅರಣ್ಯದಲ್ಲಿ ಇರುವೆಗಳ ಒಂದು ದೊಡ್ಡ ಸಮೂಹವಿತ್ತು. ಅವು ಏಕಟನೆಯಿಂದ ಆಹಾರ ಸಂಗ್ರಹಿಸುತ್ತಿದ್ದವು. ಆ ಸಮೂಹದ ನಡುವೆ ಚಿಕ್ಕದಾದ ಆದರೆ ತುಂಬಾ ಬುದ್ಧಿವಂತ ಇರುವೆ ಇದ್ದಿತು. ಅದಕ್ಕೆ ಎಲ್ಲರೂ ಬುದ್ಧಿವಂತಿ ಅಂತ ಕರೆಯುತ್ತಿದ್ದರು. ಒಂದು ವರ್ಷದ ಶ್ರಾವಣ ಮಾಸದಲ್ಲಿ ತುಂಬಾ ಮಳೆ ಬಂತು. ನದಿಗಳು ತುಂಬಿ ಹರಿದವು. ಎಲ್ಲಾ ಇರುವೆಗಳ ಗೂಡು ನೀರಿನಲ್ಲಿ ಮುಳುಗಿತು. ಎಲ್ಲರೂ ಭಯದಿಂದ ಓಡಿದವು. ಆದರೆ ಬುದ್ಧಿವಂತಿ ಇರುವೆ ಈಗಾಗಲೇ ಜಾಗೃತವಾಗಿತ್ತು. ಅದು ಹಿಂದೆ ಒಣ ನೆಲದ ಮೇಲೆ ಮತ್ತೊಂದು ಗೂಡು ಕಟ್ಟಿಸಿತು ಮತ್ತು ಎಲ್ಲ ಇದ್ದ ಆಹಾರವನ್ನು ಅಲ್ಲಿ ಸಾಗಿಸಿತು. ನೀರಿನಲ್ಲಿ ಮುಳುಗಿದಿರುವೆಗಳು ಎಲ್ಲರೂ ಬುದ್ಧಿವಂತಿ ಇರುವೆಯ ಬಳಿ ಆಶ್ರಯಕ್ಕೆ ಬರುವಂತೆ ಕೇಳಿದವು. ಬುದ್ಧಿವಂತಿ ಇರುವೆ ದಯೆಯಿಂದ ಎಲ್ಲರಿಗೂ ಆಶ್ರಯ ನೀಡಿತು ಮತ್ತು ತನ್ನ ಸಂಗ್ರಹಿಸಿದ ಆಹಾರವನ್ನು ಎಲ್ಲರೊಂದಿಗೆ ಹಂಚಿಕೊಂಡಿತು. ಅವನ ಬುದ್ಧಿಮತ್ತೆ ಮತ್ತು ದಯಾಳುತನದಿಂದ ಇರುವೆಗಳ ಸಮೂಹ ಬದುಕುಳಿಯಿತು. ಆಗಿನಿಂದಲೇ ಎಲ್ಲರೂ ಟೀಮ್ವರ್ಕ್ ಮತ್ತು ಮುಂಚಿತ ಯೋಜನೆಯ ಮಹತ್ವವನ್ನು ಅರಿತವು. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಪಾಠ: ಬುದ್ಧಿ ಮತ್ತು ಸಮಯ ಪ್ರಜ್ಞೆ ಜೀವನದಲ್ಲಿ ಅತ್ಯಂತ ಮುಖ್ಯ. ಮುಂಚಿತವಾಗಿ ಯೋಜನೆ ಮಾಡಿಕೊಂಡರೆ ಯಾವುದೇ ಸಂಕಷ್ಟಗಳನ್ನು ಎದುರಿಸಬಹುದು.